Hi friends, welcome back to Maitri's Cooking and Creations. ನಾನು ನಿಮಗೆ ಇವತ್ತೊಂದು ಇನೋವೇಟಿವ್ ಮೈಸೂರು ಪಾಕ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಹಲಸಿನ ಹಣ್ಣು ಸೀಸನ್ನು ಮುಗಿತಾ ಬಂತಲ್ವ, ಅದಕ್ಕೋಸ್ಕರ ಹಲಸಿನ ಹಣ್ಣಿಂದ ಒಂದು ಬೆಸ್ಟ್ ರೆಸಿಪಿಯನ್ನು ಮಾಡೋಣ ಅಂತ. ಅದಕ್ಕೆ ನಾವು ಫಸ್ಟು ಹಲಸಿನ ಹಣ್ಣನ್ನು ಕೊಯ್ಕೊಂಡು ಬರೋಣ. ನಮ್ಮ ತೋಟದಲ್ಲಿ ಚೆನ್ನಾಗಿರುವಂಥ ಹಲಸಿನ ಹಣ್ಣು ಆಗ್ತಾ ಇದೆ, ಅದಕ್ಕೋಸ್ಕರ ನಾನು ತೋಟಕ್ಕೆ ಹೋಗಿ ಹಲಸಿನ ಹಣ್ಣನ್ನೆಲ್ಲ ಕೊಯ್ಕೊಂಡು ಬರ್ತಾ ಇದ್ದೀನಿ. ಇದು ಹಣ್ಣಾದ ನಂತರ ಚೆನ್ನಾಗಿ ಹಣ್ಣಾಗಬೇಕು. ಹಣ್ಣಾದ ನಂತರ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಇದಕ್ಕೆ ಬಕ್ಕೆ ಹಣ್ಣು ಅಂತ ಹೇಳ್ತೀವಿ. ಹಲಸಿನ ಹಣ್ಣು ಅಂದರೆ ನಮ್ಮ ಕಡೆ ಮೆತ್ತಗಿರುವಂತಹ ಸೊಳೆಗಳಿಗಷ್ಟೇ ಹಲಸಿನ ಹಣ್ಣು ಅಂತ ಹೇಳ್ತೀವಿ. ಇದಕ್ಕೆ ನಾವು ಬಕ್ಕೆ ಹಣ್ಣು ಅಂತ ಹೇಳೋದು. ಆದರೆ ಬೆಂಗಳೂರು ಕಡೆ ಎಲ್ಲ ಇದಕ್ಕೆ ಹಲಸು ಅಂತಾನೆ ಹೇಳ್ತಾರೆ. ನೋಡಿ, ಚೆನ್ನಾಗಿ ಹಣ್ಣಾಗಿರುವಂತಹ ಹಣ್ಣನ್ನು ನಾನು ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ಈ ಬಿಡಿಸಿಟ್ಕೊಂಡಂಥ ಹಣ್ಣನ್ನು ನಾನು ತುಂಬ ಸಾಫ್ಟಾಗಿ ನಾನು ಅದರ ಪಲ್ಪನ್ನು ಮಾಡ್ಕೋತೀನಿ. ಅಂದರೆ ಒಂದು ಗಂಟು ಇರಬಾರ್ದು, ಆ ತರಹ ಪಲ್ಪ್ ಮಾಡ್ಕೊಳ್ಬೇಕು. ನಾನಿಲ್ಲಿ 2 ಕಪ್ನಷ್ಟು ಪಲ್ಪನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಒಂಚೂರು ಗಂಟು ಇಲ್ಲದೇ ಎಷ್ಟು ಚೆನ್ನಾಗಿ ಪಲ್ಪ್ ಆಗಿದೆ ಅಂತ. ಈ ಥರ ಆಗಬೇಕು. ನೀರೇನು ಇದಕ್ಕೆ ಹಾಕುವಂಥ ಅವಶ್ಯಕತೆ ಇಲ್ಲ, ಹಾಗೆಯೇ ಇದು ಪಲ್ಪ್ ಚೆನ್ನಾಗಾಗತ್ತೆ. ನಂತರ ನಾನು ಕಡಲೆ ಹಿಟ್ಟನ್ನು ಕೂಡ 2 ಕಪ್ನಷ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ನಾನು ಸ್ಟ್ರೈನರ್ನ ಸಹಾಯದಿಂದ ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಇದು ಕಡಲೆ ಹಿಟ್ಟಲ್ಲಿ ಗಂಟಿರುತ್ತೆ, ಅದಕ್ಕೋಸ್ಕರ ನಾವು ಈ ತರಹ ಮಾಡೇನೆ ಹಾಕಬೇಕು. ನಾನು ಈ ಕಡಲೆ ಹಿಟ್ಟನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಆದರೆ ಸಾಕು, ಇದು ತುಂಬ ಬಣ್ಣ ಚೇಂಜ್ ಆಗುವಷ್ಟೆಲ್ಲ ಬಿಸಿ ಆಗಬೇಕು ಅಂತಿಲ್ಲ. ಸ್ವಲ್ಪ ಬಿಸಿ ಆಗುವಷ್ಟು ನಾನು ಕೈಯಲ್ಲಿ ಮುಟ್ಟಿದ್ರೆ ನಮಗೆ ಬಿಸಿ ಅನಿಸ್ಬೇಕು, ಅಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ನಂತರ ನಾನು ಈ ಕಡಲೆ ಹಿಟ್ಟನ್ನು ಬೇರೆ ಪ್ಲೇಟಲ್ಲಿ ತೆಗೆದಿಟ್ಕೊಂಡು ಇದೇ ಬಾಣಲೆಯಲ್ಲಿ ನಾನು ಸಕ್ಕರೆಯನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಸಕ್ಕರೆಯನ್ನು ನಾನು 4 ಕಪ್ನಷ್ಟು ಹಾಕ್ಕೋತಾ ಇದ್ದೀನಿ. ಯಾವಾಗಲೂ ನಾವು ಕಡಲೆ ಹಿಟ್ಟು ಎಷ್ಟು ಹಾಕ್ತೀವೋ ಅದರ ಡಬಲ್ ಸಕ್ಕರೆ ಹಾಕಿದರೆ ಸ್ವೀಟ್ನೆಸ್ಸು ಕರೆಕ್ಟಾಗಿರುತ್ತೆ. ಈ ಸಕ್ಕರೆಗೆ ನಾನು ನೀರನ್ನು ಆ್ಯಡ್ ಮಾಡೋದಿಲ್ಲ. ನೀರಿನ ಬದಲು ನಾನಿಲ್ಲಿ ಹಲಸಿನ ಹಣ್ಣಿನ ಪಲ್ಪನ್ನು ಹಾಕಿ ನಾನು ಸಕ್ಕರೆಯನ್ನು ಕರಗಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ 2 ಕಪ್ನಷ್ಟು ಹಲಸಿನ ಹಣ್ಣಿನ ಪಲ್ಪನ್ನು ಹಾಕ್ಕೊಂಡೆ. ಇವಾಗ ಸಕ್ಕರೆಯನ್ನು ಸಣ್ಣೂರಿನಲ್ಲಿ ಕರಗಿಸ್ಕೊಳ್ತೀನಿ. ಯಾಕೆಂದರೆ ಈ ಸಕ್ಕರೆ ಕರಗೋದು ಮೊದಲು ನಾವು ಗ್ಯಾಸನ್ನು ದೊಡ್ಡ ಮಾಡಿ ಇಟ್ಕೊಂಡ್ರೆ ಬೇಗ ತಳ ಹತ್ತೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ. ಇವಾಗ ಸಕ್ಕರೆ ಪೂರ್ತಿಯಾಗಿ ಕರಗಬೇಕು. ಸಕ್ಕರೆ ಕರಗಿದ ನಂತರ ನಾವು ಕಡಲೆ ಹಿಟ್ಟನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ಮೊದಲೇ ಬಿಸಿ ಮಾಡ್ಕೊಂಡಂಥ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ಬಿಸಿ ಮಾಡ್ಕೋಬೇಕು. ನೋಡಿ, ಇವಾಗ ಸಕ್ಕರೆ ಕರಗ್ತಾ ಇದೆ. ನಾನು ಇವಾಗ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ನಾನು ಇದಕ್ಕೆ 4 ಕಪ್ನಷ್ಟು ತುಪ್ಪವನ್ನು ಕೂಡ ತಗೊಂಡಿದ್ದೀನಿ. ತುಪ್ಪವನ್ನು ಕೂಡ ಸೈಡ್ನಲ್ಲಿ ಬಿಸಿಗಿಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ 2 ಕಪ್ಪು ಎಣ್ಣೆ, 2 ಕಪ್ಪು ತುಪ್ಪ ಕೂಡ ಹಾಕ್ಕೊಳ್ಬೋದು.
ನೋಡಿ, ತುಪ್ಪ ತುಂಬ ಬಿಸಿಯಾಗಿದೆ. ಬಿಸಿ ಬಿಸಿಯಾದಂತಹ ತುಪ್ಪವನ್ನು ಮಧ್ಯದಲ್ಲಿ ಒಂದು ಎರಡೆರಡು ಸೌಟ್ನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದೇ ಸಲ ತುಪ್ಪವನ್ನು ಹಾಕಬಾರ್ದು. ತುಪ್ಪ ಎಲ್ಲ ಹೀರ್ಕೊಳ್ತಾ ಬಂದಂಗೆ ಮತ್ತೆ ತುಪ್ಪವನ್ನು ಆ್ಯಡ್ ಮಾಡ್ತಾ ಬರೋದು. ನೋಡಿ, ಇವಾಗ ನಾನು ಎಲ್ಲ ತುಪ್ಪವನ್ನು ಹಾಕಿದೆ. ನೋಡಿ, 4 ಕಪ್ನಷ್ಟು ತುಪ್ಪವನ್ನು ಕರೆಕ್ಟಾಗಿ ಹಾಕಿದ್ದೀನಿ. ಮೈಸೂರು ಪಾಕ್ ಮಾಡೋ ಹೊತ್ತಿಗೆ ಯಾವಾಗಲೂ ಮೆಜರ್ಮೆಂಟು ಕರೆಕ್ಟಾಗಿರಬೇಕು. ಮೆಜರ್ಮೆಂಟ್ ನಿಮ್ಮದು ಕರೆಕ್ಟಾಗಿದ್ದರೆ ಮೈಸೂರು ಪಾಕು ತುಂಬ ಚೆನ್ನಾಗಿ ಬರುತ್ತೆ. ಇದಂತೂ ಮೈಸೂರು ಪಾಕು ತುಂಬ ಫ್ಲೇವರ್ ಇರುತ್ತೆ, ಹಲಸಿನ ಹಣ್ಣಿನ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ತುಂಬಾ ಇಷ್ಟ ಆಗುತ್ತೆ. ಹಲಸಿನ ಹಣ್ಣು ಇಷ್ಟ ಆಗೋರಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋವನ್ನು ಕೂಡ ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಇವಾಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಇದು ಸ್ವಲ್ಪ ಗೂಡುಗೂಡಾಗಿ ಬಂದು ಪಾತ್ರೆ ಎಲ್ಲ ಬಿಟ್ಕೊಳ್ತಾ ಬರುತ್ತೆ ಅಲ್ವಾ, ಆ ಹದದಲ್ಲಿ ನಾವು ಇಳಿಸ್ಬೇಕಾಗತ್ತೆ. ತುಂಬ ಗೂಡಾಗಿರುತ್ತೆ, ಆದ್ರೂ ಇದು ಒಳಗಡೆ ಎಲ್ಲ ಪೊಳ್ಳು ಥರ ಬಿಟ್ಕೊಳ್ಳಲ್ಲ, ಯಾಕೆಂದರೆ ನಾವು ಹಲಸಿನ ಹಣ್ಣಿನ ಪಲ್ಪ್ ಹಾಕಿರೋದ್ರಿಂದ ಆ ಥರ ಬರುತ್ತೆ. ನೋಡಿ, ಎಷ್ಟೊಂದು ಗೂಡಾಗಿ ನಿಮಗೆ ಕಾಣಿಸ್ತಾ ಇದೆ. ಆದರೆ ನಾವು ಕಟ್ ಮಾಡಿದಾಗ ತುಂಬ ಹೋಲು ಹೋಲ್ ಥರ ಇರಲ್ಲ ಇದು. ಇದು ಸ್ವಲ್ಪ ಬಿಸಿ ಇದ್ದಾಗಲೇ ನಾನು ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಪೂರ್ತಿ ತಣ್ಣಗಾದ ನಂತರ ಇದು ಕಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ. ಸ್ವಲ್ಪ ಬಿಸಿ ಇರೋ ಹೊತ್ತಿಗೆ ನಾವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲೇ ನಾವು ಕಟ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ಪೂರ್ತಿ ತಣ್ಣಗಾದ ನಂತರ ಕಟ್ ಮಾಡೋಕ್ಕೆ ಬರೋದಿಲ್ಲ ಅಂತ. ನೋಡಿ, ಎಷ್ಟು ಗಟ್ಟಿಯಾಗಿದೆ ಅಂತ ನೀವು ನೋಡಬಹುದು. ಗಟ್ಟಿಯಾಗಿನೂ ಕೂಡ ಬರುತ್ತೆ ಇದು. ತುಂಬ ಟೇಸ್ಟಿಯಾಗಿಯೂ ಕೂಡ ಇರುತ್ತೆ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿ ಪೀಸಸ್ ಆಗಿದೆ ಅಂತ. ಗಟ್ಟಿಯಾಗಿಯೇ ಆಗಿದೆ, ಸಾಫ್ಟ್ ಏನಾಗಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬಂದಿದೆ ಅಂತ ನೋಡ್ಬೋದು. ಟೇಸ್ಟೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಇವಾಗ ಹಲಸಿನ ಹಣ್ಣಿನ ಸೀಸನ್ ಮುಗಿಯೋ ಮೊದಲೇ ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್. ಯಾವುದೇ ಹಲಸಿನ ಹಣ್ಣಿನ ಪಲ್ಪ್ ಹಾಕಿದ್ರೂ ಕೂಡ ನಡೆಯುತ್ತೆ. ಬಕ್ಕೆ ಹಣ್ಣು, ಹಲಸು ಅಂತ ನಾನು ಎರಡು ಥರ ಇರುತ್ತೆ ಅಂತ ಹೇಳಿದೆ ಅಲ್ವಾ, ಯಾವ್ದು ಹಾಕಿದ್ರೂ ನಡೆಯುತ್ತೆ. ಆದರೆ ಕರೆಕ್ಟ್ ಮೆಜರ್ಮೆಂಟಲ್ಲಿ 2 ಕಪ್ ಕಡಲೆ ಹಿಟ್ಟಿಗೆ 2 ಕಪ್ಪು ಪಲ್ಪ್ ಹಾಕಿದರೆ ಸಾಕಾಗತ್ತೆ. ಜಾಸ್ತಿನೂ ಹಾಕಬಾರ್ದು, ಕಡಿಮೆನೂ ಹಾಕಬಾರ್ದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಖಂಡಿತ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ನೆಕ್ಸ್ಟು ಇನ್ನೊಂದು video.
Hi friends, welcome back to Maitri's Cooking and Creations. ನಾನು ಇವತ್ತು ನಿಮಗೆ ಒಂದು ಹೆಲ್ದಿ ಆದಂಥ ಜ್ಯೂಸ್ ಅಂತ ಕೂಡ ಹೇಳ್ಬೋದು, ಮಿಲ್ಕ್ ಶೇಕ್ ಅಂತ ಆದರೂ ಹೇಳ್ಬೋದು. ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮಕ್ಕಳಿಗೆಲ್ಲ ನೀವು ಇದನ್ನು ಒಂದು ಗ್ಲಾಸ್ ಕೊಟ್ಬಿಟ್ರೆ ಅವರು ಬೇರೆ ಏನೂ ತಿಂಡಿ ತಿಂದಿಲ್ಲ ಅಂದ್ರೂ ತೊಂದರೆ ಇಲ್ಲ, ಅವ್ರ ದೇಹಕ್ಕೆ ಬೇಕಾಗಿರುವಂಥ ಪೋಷಕಾಂಶಗಳೆಲ್ಲನೂ ಈ ಜ್ಯೂಸ್ನಲ್ಲೇ ಸಿಕ್ಬಿಡುತ್ತೆ.
ಮಾಡೋದನ್ನು ಕೂಡ ಅಷ್ಟೇ ತುಂಬಾ ಸುಲಭ. ಇವಾಗ ಈ ಜ್ಯೂಸನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಹಲಸಿನ ಬೀಜದ ಸಿಪ್ಪೆಗಳನ್ನು ಸೋಲ್ಕೊಳ್ತಾ ಇದ್ದೀನಿ. ನೀವು ಅನ್ಕೋಬಹುದು ಹಲಸಿನ ಬೀಜ ಸಿಗಲ್ಲ, ಸೀಸನ್ ಮುಗಿತಾ ಬಂತು ಅಂತ. ಈ ಬೀಜಗಳನ್ನು ನಾವು ಸ್ಟೋರ್ ಕೂಡ ಮಾಡ್ಬೋದು. ನಾನು ಒಂದು ವಾರ ಒಣಗಿರುವಂತಹ ಬೀಜಗಳನ್ನು ಈ ತರಹ ಕೈನಲ್ಲೇ ಸಿಪ್ಪೆ ಸೋಲ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನಾವು ಸ್ವಲ್ಪ ಸ್ವಲ್ಪ ಬೀಜವನ್ನು ಜಜ್ಜಿದ್ರೂ ಕೂಡ ಸುಲಭವಾಗಿ ಸಿಪ್ಪೆಗಳನ್ನು ಸೋಲ್ಕೊಳ್ಬೋದು. ನೋಡಿ, ಈ ತರಹ ಜಜ್ಕೊಂಡ್ರೆ ಈಸಿಯಾಗಿ ಸಿಪ್ಪೆ ಸುಲಿಯೋದಕ್ಕೆ ಬರುತ್ತೆ. ಈ ಬೀಜಗಳನ್ನು ನಾವು ಸ್ವಲ್ಪ ಒಣಗಿಸಿ ಪೌಡರ್ ಮಾಡಿನೂ ಕೂಡ ನಾವು ಸ್ಟೋರ್ ಮಾಡ್ಬೋದು. ಹಾಗೆ ಈ ಥರ ಸಿಪ್ಪೆ ತೆಗೆದಂತಹ ಬೀಜಗಳನ್ನು ಬಟ್ಟೆ ಚೀಲದಲ್ಲಿ ಹಾಕಿ ನಾವು ಫ್ರೀಸರ್ನಲ್ಲಿ ಕೂಡ ಸ್ಟೋರ್ ಮಾಡಬಹುದು. ಇಲ್ಲಾಂದರೆ ಈ ಬೇಳೆಗಳಿಗೆಲ್ಲ ಮಣ್ಣನ್ನು ಹಚ್ಚಿನೂ ಕೂಡ ಹಾಗೆ ಇಟ್ಕೊಳ್ತಾರೆ. ಮಣ್ಣನ್ನು ಹಚ್ಚಿ ಒಣಗಿಸಿಟ್ರೆ ಅದು ಕೂಡ ತುಂಬ ದಿನಗಳ ತನಕ ಬರುತ್ತೆ. ಹಳ್ಳಿಗಳಲ್ಲೆಲ್ಲ ಅದೇ ಥರ ಮಾಡ್ತಾರೆ. ಈ ಥರ ನಾವು ಸ್ಟೋರ್ ಮಾಡಿಟ್ಕೊಂಡ ಹಲಸಿನ ಬೀಜದಿಂದನೂ ಕೂಡ ನಾವು ಜ್ಯೂಸನ್ನು ಮಾಡ್ಕೊಳ್ಬೋದು ಬೇಕಾದಾಗ. ಇದು ಇವಾಗ ನಾವು ಮಳೆಗಾಲ ಜ್ಯೂಸನ್ನು ಹೇಗೆ ಕುಡಿಯೋದು ಅಂತ ನೀವು ಅನ್ಕೋತಾ ಇದ್ದರೆ ಅದನ್ನು ಸ್ವಲ್ಪ ನಾವು ಬಿಸಿ ಮಾಡಿನೂ ಕೂಡ ನಾವು ಕುಡಿಬೋದು. ಟೇಸ್ಟ್ ಕೂಡ ಏನೂ ಡಿಫ್ರೆನ್ಸ್ ಆಗಲ್ಲ, ಚೆನ್ನಾಗೇ ಇರುತ್ತೆ. ಇವಾಗ ಮಳೆಗೆ ನಾವು ಬಿಸಿ ಬಿಸಿಯಾಗಿನೂ ಕೂಡ ಈ ಥರ ಕುಡಿಬೋದು ಜ್ಯೂಸನ್ನು. ನೋಡಿ, ಇವಾಗ ನಾನು ಸಿಪ್ಪೆ ತೆಗೆದಂತಹ ಹಲಸಿನ ಬೀಜಗಳಿಗೆ ನೀರನ್ನು ಹಾಕಿ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು 5-6 ವಿಷಲ್ಲು ಬೇಯಿಸ್ಕೊಳ್ಬೇಕು, ಇಲ್ಲಾಂದರೆ ಚೆನ್ನಾಗಿ ಬೇಯಲ್ಲ ಹಲಸಿನ ಬೀಜ. ಇವಾಗ ಈ ಮೇಲಿನ ಸಿಪ್ಪೆಯನ್ನು ಬೇಕು ಅಂದರೆ ತೆಕ್ಕೊಳ್ಬೋದು, ಈ ಕಪ್ಪು ಸಿಪ್ಪೆಯನ್ನು, ಇಲ್ಲಾಂದರೆ ಹಾಗೇನೂ ಕೂಡ ಮಾಡ್ಬೋದು. ಟೇಸ್ಟ್ ಏನು ಡಿಫ್ರೆನ್ಸ್ ಅನಿಸಲ್ಲ. ನಾನು ಇವಾಗ ಈ ಬೀಜಗಳನ್ನು ಚೆನ್ನಾಗಿ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿರುವಂಥ ಬೀಜಗಳನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಸಕ್ಕರೆ ಅಥವಾ ಬೆಲ್ಲ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಸಕ್ಕರೆಯನ್ನು ಹಾಕಿದ್ದೀನಿ. ಹಾಗೆಯೇ ನಾನು ಏಲಕ್ಕಿಯನ್ನು ಕೂಡ ಜಾಸ್ತಿ ಹಾಕಿದ್ದೀನಿ. ಯಾಕೆಂದರೆ ಏಲಕ್ಕಿ ಹಾಕಿದರೆ ಹೊಟ್ಟೆ ಉಬ್ಬರ ಬರಲ್ಲ ಮತ್ತು ಟೇಸ್ಟೂ ಚೆನ್ನಾಗಿರುತ್ತೆ ಅಂತ. ನಾನು ಮತ್ತು ಕೇಸರಿಯನ್ನು ಕೂಡ ನಾನು ಹಾಕಿದ್ದೀನಿ ಫ್ಲೇವರ್ಗೋಸ್ಕರ. ಏಲಕ್ಕಿಯನ್ನು ಹಲಸಿನ ಬೀಜದ ನಾವು ಯಾವುದೇ ಸ್ವೀಟಿಗೆ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಹಾಲನ್ನು ಹಾಕಿ ನಾನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬ ನುಣ್ಣಗೆ ರುಬ್ಕೊಂಡಿದ್ದೀನಿ. ಮತ್ತು ಇವಾಗ ನಾನು ಹಾಲನ್ನು ಹಾಕಿ ಸ್ಟ್ರೈನ್ ಮಾಡ್ಕೋತೀನಿ, ಯಾಕೆಂದರೆ ಕೆಲವೊಂದು ಬೀಜಗಳು ಹಾಗೆ ಇದ್ಬಿಟ್ರೆ ಅಂತ. ಮತ್ತು ಆ ಮೇಲಿನ ಸಿಪ್ಪೆನ ನಾನು ತೆಗೆದಿಲ್ಲಾಗಿತ್ತಲ್ವ, ಕಪ್ಪು ಸಿಪ್ಪೆ, ಅದಕ್ಕೋಸ್ಕರ ನಾನು ಸ್ಟ್ರೈನ್ ಮಾಡ್ಕೋತೀನಿ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ಏನಾದ್ರು ನೋಡ್ತಾ ಇದ್ದೀರಿ ಅಂತಾದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಕೂಡ ಮಾಡಿ. ನೋಡಿ, ಇವಾಗ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಲನ್ನು ಹಾಕ್ಕೊಂಡು ನಾವು ಸ್ಟ್ರೈನ್ ಮಾಡ್ಕೋಬಹುದು. ಹಾಲನ್ನು ಹಾಕಿದರೆ ತುಂಬ ದಪ್ಪ ಆಗುತ್ತೆ ಅಂತ ಅನಿಸಿದರೆ ಹಾಲು ನೀರು ಎರಡನ್ನ ಮಿಕ್ಸ್ ಮಾಡಿನೂ ಕೂಡ ನೀವು ಹಾಕ್ಕೊಳ್ಬೋದು. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಜ್ಯೂಸ್ ಮಾಡ್ಕೊಳ್ಬೋದು. ನೋಡಿ, ಈಗ ಮೇಲಿನ ಸಿಪ್ಪೆಗಳೆಲ್ಲ ಹಾಗೆ ಉಳಿದಿದೆ, ಅವನ್ನೆಲ್ಲ ವೇಸ್ಟು ಅಂತ ನಾನು ಪಕ್ಕಕ್ಕಿಟ್ಟಿದ್ದೀನಿ. ನೋಡಿ, ಇವಾಗ ಜ್ಯೂಸ್ ರೆಡಿ ಆಯಿತು. ನಿಮಗೆ ಇವಾಗ ಏನಾದ್ರು ಬಿಸಿ ಮಾಡ್ಕೊಳ್ಬೇಕು ಅಂತಾದರೆ ಈ ಹಂತದಲ್ಲಿ ನಾವು ಬಿಸಿ ಮಾಡ್ಕೊಳ್ಬೋದು. ನೋಡಿ, ಅಷ್ಟು ಚೆನ್ನಾಗಿ ಏಲಕ್ಕಿ ಕೇಸರಿ ಫ್ಲೇವರ್ ಜೊತೆಗೆ ಜ್ಯೂಸ್ ರೆಡಿ ಆಯಿತು ಅಂತ. ಯಾರಿಗೂ ಇದು ಯಾವ ಜ್ಯೂಸು ಅಂತ ಗೊತ್ತೇ ಆಗೋದಿಲ್ಲ, ಆ ತರಹ ಟೇಸ್ಟ್ ಆಗುತ್ತೆ. ಬಾದಾಮ್ ಜ್ಯೂಸು ಅಂತ ಹೇಳ್ತಾರೆ, ಗಸಗಸೆ ಅಂತ ಹೇಳ್ತಾರೆ. ನೀವು ಕೂಡ ಖಂಡಿತ ಮಾಡಿ ನೋಡಿ. ಬಾಯ್ ಬಾಯ್.